Hi guys, welcome welcome to the Agriculture Vlogs ಕನ್ನಡಗೆ ಸುಸ್ವಾಗತ. I think ಇಷ್ಟೊಂದು ದಿನ ಒಂದು ಎರಡು ವೀಕ್ ಆಯ್ತು ವೀಡಿಯೋ ಮಾಡಿಲ್ಲ. ಏನಂದರೆ ಏನಂತ ಮಳೆ ಬರ್ತಾಯಿತ್ತು, ಹಂಗಾಗಿ ಅಷ್ಟೊಂದೇ ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ, ಸ್ವಲ್ಪ ಕೆಲಸ ಇರೋದ್ರಿಂದ. ನೋಡಿ ಗೈಸ್, ಈ ಥರ ಇದಾವೆ ಅಡಿಕೆ ಗಿಡ. ನಾನು I think video ಮಾಡಿಲ್ಲ, ಮಳೆ ಬ ಮಳೆ ಬಂದಾಗಿಂದ ವೀಡಿಯೋನೇ ಮಾಡಿಲ್ಲ. ಹಂಗಾಗಿ ನಿಮಗೆ ಅಡಿಕೆ ಗಿಡ ಯಾವ ರೀತಿ ಇದಾವೆ ತೋರ್ಸೋಣ. ನೋಡಿದ್ರಿ ನೀವೇ ಟ್ಯಾಂಕರ್ ಹೊಡೆಸುವಾಗ ಯಾವ ರೀತಿ ಒಣಗಿದ್ವು ಹೆಂಗೆ ಕತೆ ಎಲ್ಲ ತೋರಿಸಿದ್ದೆ. ಸೊ ಹಂಗಾಗಿ ಮಳೆ ಬಂತು, ಹಂಗಾಗಿ ನಿಮಗೆ ಅಡಿಕೆ ಗಿಡ ತೋರ್ಸೋಣ ಯಾವ ರೀತಿ ಕಾಣ್ತವೆ ಹೆಂಗೆ. ಎಷ್ಟೊಂದು ದಿನ ಆಯಿತು, ಹಂಗಾಗಿ ಟ್ಯಾಂಕರೆಲ್ಲ ಹೊಡ್ಸಿದ್ವಲ್ಲ, ಎಷ್ಟೊಂದು ದಿನ ಆಯ್ತು. ಹಂಗಾಗಿ ನಿಮಗೆ ಅಡಿಕೆ ಗಿಡ ಈ ಥರ ಇದ್ದಾವೆ ಫೈನಲಿ. ಯಾಕಂದರೆ ಫುಲ್ಲು ಡ್ರೈ ಆಗಿತ್ತು ಭೂಮಿ, ನೀರಿಲ್ಲದೆ ನೀರಿಲ್ಲದ ಕಾರಣ ಟ್ಯಾಂಕರೆಲ್ಲ ಹೊಡ್ಸಿದ್ವಿ. ಅವು ನೀವು ನೋಡ್ಬೇಕಂದ್ರೆ ಎಂಡ್ ಸ್ಕ್ರೀನಲ್ಲಿ ಹಾಕಿರ್ತೀನಿ ಆ ವೀಡಿಯೋಸು, ಟ್ಯಾಂಕರಾಗಿ ಹೊಡ್ಸಿದ್ವಿ ಅಡಿಕೆ ಗಿಡಕ್ಕೆ, ಹೋಗಿ ನೋಡಿರಿ. ಆಮೇಲೆ ನೋಡಿರಿ ಈ ರೀತಿ ಇದಾವೆ ಈಗ ಅಡಿಕೆ ಗಿಡ ಸದ್ಯಕ್ಕೆ. ನೋಡಿ ಒಣಗೋಗೋ ಒಣಗಿ ಒಣಗ್ತಿದ್ವು ಇಲ್ಲೆಲ್ಲ ಆ ಸೈಡು ಕೆಳಗಡೆ, ಏನೂ ಮಾಡೋಕ್ಕಾಗಲ್ಲ. ಹೆಂಗೋ ಮಳೆ ಬಂದು ನೋಡಿ ಫುಲ್ ಅಂದರೆ ಫುಲ್ಲು ತ್ಯಾವ ಐತೆ ಅಂತ ಮಳೆ ಬಂದೈತೆ, ಚೆನ್ನಾಗಿ ಆಗೈತೆ ನೋಡಿ. ಸದ್ಯಕ್ಕೆ ಈ ಥರ ರೀತಿ ಅಡಿಕೆ ಗಿಡ ಫುಲ್ಲು ಕರ್ರಗೆ ಚೆನ್ನಾಗಿದೆ ಅಡಿಕೆ ಗಿಡಗಳು ಮಾತ್ರ. ನೋಡಿ ಎಷ್ಟು ಕಷ್ಟ ಬಿದ್ವಿ, ಟ್ಯಾಂಕರೆಲ್ಲ ಹೊಡ್ಸಿದ್ವಿ, ಏನೂ ಮಾಡೋಕ್ಕಾಗಲ್ಲ, ಟ್ಯಾಂಕರಲ್ಲೇ ಹೊಡ್ಸಿದ್ವಿ. ಒಂದು ಒಂದು ನೂರು ಲೋಡು, ಒಂದು ಐವತ್ತು ನೂರು ಲೋಡ್ ಹೊಡ್ಸಿದ್ವಿ ಟ್ಯಾಂಕರಾಗೆ. ನೋಡಿ ಅವಾಗ ಅವಾಗ ಹೊಡ್ಸಿರೋದಕ್ಕೆ ಇವಾಗ ಈ ರೀತಿ ಚೆನ್ನಾಗಿದ್ದಾವೆ. ನೋಡಿ ಈ ರೀತಿ ಇದ್ದಾವೆ. ಈಗ ಸದ್ಯಕ್ಕೆ ಸ್ವಲ್ಪ ರೋಟ್ ಹೊಡಿಬೇಕು, ಯಾಕಂದರೆ ಹುಲ್ಲು ಜಾಸ್ತಿ ಇರೋದ್ರಿಂದ ಮಳೆ ಬಂದೈತೆ, ಉಕ್ಕಿ ಆಗ್ಬೇಕು ಅಡಿಕೆ ಗಿಡಕ್ಕೆ. ಹಂಗಾಗಿ ಮಳೆ ಎಲ್ಲ ಹದ ಹದ ಒಣಗ್ಬೇಕು, ಯಾಕಂದರೆ ಫುಲ್ಲು ಕಟ್ಟೆನೆಲ್ಲ ಆಗಿರೋದ್ರಿಂದ ಫುಲ್ ಇದಾಗ್ಬಿಟ್ಟೈತೆ. ರೋಟ್ ಹೊಡಿತೀನಿ, ಅದನ್ನು ವೀಡಿಯೋ ಮಾಡಿ ಹಾಕ್ತೀನಿ. ನೋಡಿ ಈ ರೀತಿ ಐತೆ. ಸಿಕ್ಕಾಪಟ್ಟೆ ಮಳೆ, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ. ಡ್ರಿಪ್ಪಲ್ಲಿ ಎಳ್ದಿದ್ದೀವಿ ಆಲ್ರೆಡಿ. ಈಗ ಮಳೆ ಹೊರಗೆ ಕೊಟ್ಟಷ್ಟಕ್ಕೆ ನೋಡಿ ಇಲ್ಲೇ ಡ್ರಿಪ್ ಇದೆ, ಎಳ್ದಿದ್ದೀವಿ ಅಲ್ಲಿ ಎರಡು ದಿನ ಆಯಿತು ಎಳೆದು. ನೋಡಿ ನಿಮ್ಮ ನಿನ್ನೆ ಮಳೆ ಬಂದು ನೋಡಿ ಸಿಕ್ಕಾಪಟ್ಟೆ ಮಳೆ, ನೀರೆಲ್ಲ ನಿಂತು ಬಿಟ್ಟವೆ. ಇದೇ ನೀರು ನಿಂತಿರೋದು ಇಲ್ಲೇ ನಮ್ಮ ಅಡಿಕೆ ಗಿಡ. ನೋಡಿ ಈ ರೀತಿ ಐತೆ. ಎಷ್ಟೋ ದಿನಗಳಾಯಿತು ಅಡಿಕೆ ಗಿಡ ತೋರಿಸಿರ್ಲಿಲ್ಲ ನಿಮಗೆ, ಹಾಗಾಗಿ ಬಂದೆ ಇವತ್ತು ಲೈ ವಿಡಿಯೋದಲ್ಲಿ. ನೋಡ್ರಿ ಈ ರೀತಿ ಅದಾವೆ. ಮೊದಲಂತೂ ನೋಡೋಕ್ಕಾಗ್ತಿರ್ಲಿಲ್ಲ ನೋಡಿ. ಇನ್ನೊಂದು ಏನಂದರೆ ಗೈಸ್, ಏನು ಹೇಳ್ಬೇಕಂದ್ರೆ ಇನ್ನೊಂದು ಇನ್ನೊಂದು ಏನು ಹೇಳ್ಬೇಕಂದ್ರೆ ಬೋರ್ಗಳು ಶೇಪ್ ಆಗಿಲ್ಲ. ಯಾಕಂದರೆ ಫುಲ್ಲು ಭೂಮಿ ಡ್ರೈ ಆಗಿರೋದ್ರಿಂದ ಈಗ ನಮ್ಮ ಬೋರ್ವೆಲ್ಗಳಿಗೂ ನೀರು ಬರ್ತಿರಲ್ಲ ಅಂತ ತೋರಿಸ್ತಿದ್ದೀನಿ ನಿಮಗೆ ಎಲ್ಲ. ಮೂರು ಬೋ ಮೂರು ಬೋರು ಆನ್ ಮಾಡಿ ತೋರಿಸಿದ್ದೀನಿ ನಿಮ್ಗೆ ಎಷ್ಟು ಬತ್ತ ನೀರು ಅಂತ ನಿಮ್ಗೊಂದ್ಸಲಿ. ನೋಡಿ ಇವಾಗ ಸದ್ಯಕ್ಕೆ ಬೋರಾಗಿ ಎಷ್ಟು ಬತ್ತ ನೀರು ಅಂತ ತೋರಿಸ್ತಾಯಿನಿ.
ನೋಡಿ, ಇಲ್ಲೇ ಹೋಗ್ತದ ನೀರು. ಈ ಏನಕ್ಕೆ ಬ್ರೋ ಆನ್ ಮಾಡಿ ಇಲ್ಲಿ ಕಡೆಗೆ ಬಿಟ್ಟಿದ್ಯಾ ಅಂತ ಕಮೆಂಟ್ ಹಾಕಿರೆ. ಇವಾಗ ಬಂದ್ಬಿಟ್ಟು ಬೋರ್ ಆನ್ ಮಾಡಿದ್ದೆ, ಇಷ್ಟು ದಿನ ಎತ್ತಿರಲಿಲ್ಲ, ಯಾಕಂದರೆ ಮಳೆ ಬಂದಿತ್ತಲ್ಲ, ಹಂಗಾಗಿ ಶೇಪ್ ಆಗೈತ ಬೋರು ಅಂತ ಚೆಕ್ ಮಾಡೋಣ ಅಂತ ಎತ್ತಿದ್ದೀನಿ. ನೋಡಿ, ಇಲ್ಲೆಲ್ಲ ಕಡೆಗೆ ಹೋಗ್ತದವೆ ನೋಡಿ, ಇಷ್ಟು ಬರ್ತದ ನೀರು ನೋಡಿ. ಅಡಿಕೆ ಗಿಡ ಈ ರೀತಿ ಇದ್ದಾವೆ. ಗೈಸ್, ಇನ್ನೇನು ಸಮಾಚಾರ? ಮತ್ತೊಂದು ಹೊಸ ಹೊಸ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye from. ಈ ವಿಡಿಯೋದಲ್ಲಿ.